ಅವರ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರವರ ವಿರುದ್ಧ ಈ ಒಂದು ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ದಲಿತ ಸಮುದಾಯದ ಮುಖಂಡರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ದೇಶದ ಪ್ರಜಾಪ್ರಭುತ್ವ ದೇಗುಲ ಅಂತ ಹೇಳ್ಕೊಂಡು ನಾವು ಕರಿತಾ ಇದ್ದೀವಲ್ಲ, ಸಂಸತ್ ಭವನದಲ್ಲಿ ಈಗ ಕೇಂದ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ರವರು ಅಂಬೇಡ್ಕರ್ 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 ಅಂತ ಯಾಕೆ ನೀವು ಕರಿತೀರಿ? ಅಂಬೇಡ್ಕರ್ ಅವರನ್ನು ಕರೆಯೋದು ಬಿಟ್ಟು ದೇವಾನು ದೇವತೆಗಳಾದಂತ ಯಾವುದಾದ್ರೂ ಒಂದು ದೇವರನ್ನು ನೀವು ನೆನೆದರೆ ಏಳೇಳು ಜನ್ಮಕ್ಕ ನಿಮ್ಮ ಜೀವನ ಪ್ರಾಪ್ತ ಆಗತ್ತಾ, ನಿಮಗೆ ಒಳ್ಳೆಯದಾಗತ್ತಾ ಅಂತ ಇವತ್ತು ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದಾರೆ. ಬಂಧುಗಳೇ, ಇವತ್ತಿನ ದಿವಸ ಒಬ್ಬ ಈ ಕೇಂದ್ರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಬುದ್ಧಿಗೇಡಿ ಅಮಿತ್ ಶಾ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಒಂದು ಮಾತು ಹೇಳಿದ್ದಾರ, ಈ ದಲಿತ ಸಮುದಾಯಕ್ಕೆ, ಕೆಳಮಟ್ಟದ ಶೋಷಿತ ಸಮುದಾಯಕ್ಕೆ, ಸಮಾಜದ ಕಟ್ಟ ಕಡೆಯಲ್ಲಿ ಇರತಕ್ಕಂಥ ತುಳಿತಕ್ಕೆ ವರ್ಗ ಆಗಿರ್ತಂತ ಎಲ್ಲ ಜನಾಂಗದ ಒಂದು ಬದುಕಿಗೆ ಒಂದು ದಾರಿದೀಪ ಆಗುವಂತ ಒಂದು ಮಾತನ್ನು ಏನ್ ಹೇಳಿದ್ದಾರೆ ಅಂತಂದ್ರೆ, ನೀವು ದೇವಸ್ಥಾನದ ಗಂಟೆಯನ್ನು ಶಬ್ದ ಕೇಳುವುದಕ್ಕಿಂತ ಶಾಲೆಯ ಗಂಟೆಯನ್ನು ಕೇಳಿದರೆ, ದೇವಸ್ಥಾನದ ಗಂಟೆಯ ಶಬ್ದ ಕೇಳಿದರೆ ನೀವು ಭಿಕಾರಿಗಳಾಗ್ತೀರಿ, ಅದೇ ಶಾಲೆಯ ಗಂಟೆಯನ್ನು ನೀವು ಕೇಳಿದ್ರೆ ಅಧಿಕಾರಿಗಳಾಗ್ತೀರಿ ಅಂತ ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಈ ದೇಶದ ಜನತೆಗೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದಲಿತ ಜನಾಂಗದ ಉಸಿರು, ಈ ದಲಿತ ಜನಾಂಗದ ನಾಡಿ ಮಿಡಿತ, ಈ ದಲಿತ ಜನಾಂಗದ ದೇವರವರು. ಅಂತ ಒಬ್ಬ ದೇವರ ಬಗ್ಗೆ ನೀನು ಮಾತಾಡ್ತಿಲ್ಲ, ಅವರ ಕಾಲಲ್ಲಿರುವ ಬೂಟಿನ ಧೂಳಿಗೆ ನೀನು ಸಮಾನ ಇಲ್ಲ ಅಂತ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೇನೆ. ಬಂಧುಗಳೇ, ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಮಹಾನ್ ಜಾತಿವಾದಿ ಅವರು. ತಮ್ಮ ಸಚಿವ ಸಂಪುಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನು ಕೂಡಲೇ ಅವರನ್ನು ಕಿತ್ತೊಗಿಬೇಕು. ಜನಸಾಮಾನ್ಯರಾಗಿರ್ತಕ್ಕಂಥ, ಸಮಾನ ಮನಸ್ಕರಾಗಿರ್ತಕ್ಕಂಥ ಈ ದೇಶದ ಸಾರ್ವಜನಿಕರು ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಮತ್ತೆ ಅವ್ರ ಮೇಲೆ ಗುಂಡಾ ಕಾಯ್ದೆ ಹಾಕಿ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ, ಇನ್ನೂ ಮಾತನಾಡಕ್ಕಂತ ಜನ ಇದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಟ್ಟು ಕೊಡೋಣ. ನನಗೆ ಅವಕಾಶ ಮಾಡಿಕೊಟ್ಟಿದಂತ ಎಲ್ಲ ನನ್ನ ದಲಿತ ಸಮುದಾಯದ ಬಂಧುಗಳಿಗೆ ನಮಸ್ಕಾರ ಹೇಳ್ತೀನಿ. ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್.